ಹಾಯ್ ನಮಸ್ತೆ friends, welcome back to my channel. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನಮಗೂ ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದ್ರಿಂದ ನಮಗೂ ಮೋಟಿವೇಶನ್ ಸಿಗುತ್ತೆ. ಕಮೆಂಟ್ ಅಂತ ತಿಳಿಸಿ, ಏನಾದರೂ ತಪ್ಪಿದರೆ ನಾನು ತಿದ್ಕೊತೀನಿ ಮುಂದೆ ವೀಡಿಯೋಗಳು ಮಾಡುವಾಗ. ಇಲ್ಲಿಂದ ಬಂದು ಇವಾಗ ಸೂರ್ಯ ದೇವಸ್ಥಾನ ಹೋಗಿದ್ವಿ, ಬಟ್ ನಾವು ಹೋಗಿರಲಿಲ್ಲ. ನಂಗೆ ಧರ್ಮಸ್ಥಳದಲ್ಲಿ ಸಾಕಾಯಿತು. ನಾವು 4 ಗಂಟೆಗೆ ಎದ್ದಿದ್ವಲ್ವ, ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗಿರತ್ತೆ. ಆವಾಗಿಂದ ಮಲಗೇ ಇರಲಿಲ್ಲ. ಸರಿ, ನಮ್ಮ ಎದ್ದಿದ್ವಿ, ಬಟ್ ನಾವು ಹೋಗಲಿಲ್ಲ, ಆಗಲ್ಲ ನಮಗೆ ಅಂತ ಸುಸ್ತಾಗೋಯ್ತು ಧರ್ಮಸ್ಥಳ ಸುತ್ತಷ್ಟೊತ್ತಿಗೆ. ಅಂದರೆ ಅದು ರಿಂಗಲ್ಲಿ ಸುತ್ತಿಸಿ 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 ಜನ ಕಮ್ಮಿ ಇದ್ದರೂ ಸುತ್ತಿಸಿರ್ತಾರಲ್ವ, ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ತುಂಬ ಬಿಸಿಲಿತ್ತು ಕೂಡ, ಫುಲ್ ಟಯರ್ಡಾಗಿ ಹೋದ್ವಿ. ಈ ಕಾರ್ ಹೋಗ್ತಾಯಿದ್ರು ಒಂದು ಸ್ವಲ್ಪ ಸಮಾಧಾನ, ಆದರೂ ಸೆಕೆ ಸೆಕೆ ನೋಡಿ. ವಿಂಡೋ ಎಲ್ಲ ತೆಗ್ದಿದ್ದೀವಿ, ಬಟ್ ಇಲ್ಲಿ ನೇಚರ್ ನೋಡೋಕೆ ಮಾತ್ರ ಚೆನ್ನಾಗಿದೆ. ಹಾಗಾಗಿ ವಿಡಿಯೋನ ಎಡಿಟಿಂಗ್ ಮಾಡ್ದೇ ತೋರಿಸಿದ್ದೀನಿ. ಗಿಡ ಇದು ಬೆಂಗಳೂರಲ್ಲಿ ಅಷ್ಟೇ ಅಷ್ಟೇ ನೋಡೋಕ್ಕೆ ಸಿಗೋದು. ಮನೆಗಳು ನೋಡಿ ಅಲ್ಲಿ ಇಲ್ಲೊಂದು. ಅಮ್ಮ ಕೂಡ ಎದ್ದಿದ್ದಾರೆ, ಮಲ್ಕೊಂಡಿಲ್ಲ. ಇಬ್ಬರು ಕೂಡ ಎದ್ದಿದ್ದಾರೆ, ಮಲ್ಕೊಂಡೇ ಇಲ್ಲ. ಸ್ವಲ್ಪ ಹೊತ್ತೇನೋ ಮಲ್ಕೊಂಡ್ಲು ಅನಿಸುತ್ತೆ. ಅಲ್ಲಿಂದ ಮುಡಿ ತೆಗ್ಸೋಕೆ ಹೋಗುವಷ್ಟರಲ್ಲಿ ಎದ್ಲು. ಅವಾಗ ಅವ್ರ ಕಾರಲ್ಲಿ ಸಾಂಗ್ ಹಾಕಿದ್ರಿಂದ ಇದನ್ನ ನಾಯ್ಸ್ನ ನಾನು ಎಡಿಟ್ ಮಾಡಬೇಕಾಯ್ತು. ಇವ್ರು ದೇವಸ್ಥಾನಕ್ಕೆ ಹೋಗಿದ್ರಲ್ವ, ಅಲ್ಲೆಲ್ಲ ಧರ್ಮಸ್ಥಳದಲ್ಲಿ ಶರ್ಟ್ ಬಿಚ್ಚಬೇಕಂದ್ಬಿಟ್ಟು ಅವ್ರು ಈ ಥರ ಇದ್ದಾರೆ, ಯಾಕೆ ಈ ಥರ ಇದ್ದಾರೆ ಅಂದ್ಕೊಬೇಡಿ. ಅಲ್ಲೆಲ್ಲ ಅದೇ ಥರ ಇರುತ್ತೆ. ಧರ್ಮಸ್ಥಳ, ಕುಕ್ಕೆ ಮತ್ತು ಮುಂದೆ ಅನ್ನಪೂರ್ಣೇಶ್ವರ, ಹೊರನಾಡು ಅನ್ನಪೂರ್ಣ ಎಲ್ಲ ಶರ್ಟ್ ಬಿಚ್ಚೋಕ್ಕೆ ಹೇಳ್ತಾರೆ ಜೆಂಟ್ಸ್ಗೆ. ಮಕ್ಕಳಿದ್ರೂ ಗಂಡು ಮಕ್ಕಳಿದ್ರೆ ಬಿಚ್ಚಿಸ್ತಾರೆ. ಹಾಗಾಗಿ ಅವ್ರು ಆ ಥರನೇ ಬಿಟ್ಕೊಂಡಿದ್ದಾರೆ. ಬಿಚ್ಚಿ ಬಟನ್ಸ್ ಎಲ್ಲ ಬಿಚ್ಚಿದ್ದಾರೆ. ನಮ್ಮ ಮನೆಯವ್ರು ಹಾಗೆ ಹಾಕ್ಕೊಂಡಿದ್ದಾರೆ, ಅಣ್ಣ ಬನೀನ್ ಹಾಕಿದ್ದಾರೆ ಅಂದ್ಬಿಟ್ಟು ನನ್ನ ಹಸ್ಬೆಂಡಿಗೂ ತಂದಿದ್ದೆ, ಅವ್ರು ಹಾಕ್ಕೊಂಡಿಲ್ಲ. ನಿಮಗೆ ಪ್ಯಾಕಿಂಗ್ ವೀಡಿಯೋ ನೋಡಿದ್ರೆ ಯಾವ್ಯಾವ ರೀತಿ ಮಾಡಿದ್ದೆ ಅಂತ ಗೊತ್ತಾಗತ್ತೆ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ವಿಡಿಯೋ ಇರುತ್ತೆ ನೋಡಿ. ಕುತ್ಕೊಂಡು ನೋಡೋರಿಗೆ ಚೆನ್ನಾಗಿ ಅನಿಸುತ್ತೆ, ಬಟ್ ನಾನು ಡ್ರೈವಿಂಗ್ ಕಲಿತೆ, ಒಂದು ಟೈಮ್ ಆಕ್ಸಿಡೆಂಟ್ ಆಗಿತ್ತು. ಹಾಗಾಗಿ ನನಗೆ ಭಯ ಆಗುತ್ತೆ. ಭಯ ಬಿದ್ದುಬಿಟ್ಟು ಓಡಿಸೋದೇ ಬಿಟ್ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಕೂಡ ಅಮ್ಮಗೆ ಪ್ರೆಗ್ನೆಂಟ್ ಆಗಿದ್ದೆ ಅಂದ್ಬಿಟ್ಟು ನಾನು ಓಡ್ಸೋಕ್ಕೆ ಹೋಗಲಿಲ್ಲ. ಸೂರ್ಯ ದೇವಸ್ಥಾನ ಮತ್ತು ಬೇರೆ ಏನೋ, ಸೂರ್ಯ ಮತ್ತು ಬೇರೆ ಏನೋ ಹೇಳ್ತಾರೆ.
ಅಲ್ಲಿಂದ ನಾವು ಸೌತಡ್ಕ ಮಹಾಗಣಪತಿ ಆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅಲ್ಲಿ ಹೋಗ್ಬಿಟ್ಟು ಬಂದ್ವಿ. ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ, ನಿದ್ದೆ ಫುಲ್ ಮಾಡಿಬಿಟ್ಟಿದ್ದೆ. ಎಬ್ಬರಿಸಿ ಅವರು ನಮ್ಮ ಹಸ್ಬೆಂಡ್ ಎಲ್ಲರೂ ಮಲಗಿದ್ವಿ. ಅವ್ರ ಫ್ರೆಂಡ್ ಅಷ್ಟೇ ನಮ್ಗಿಂತ ಮುಂಚೆನೇ ಹೋಗಿ ಬಂದಿದ್ದರು. ಅದಾದಮೇಲೆ ಅಮ್ಮ ಎಬ್ಬರಿಸಿ ನೋಡು ಅವರೆಲ್ಲ ಹೋಗಿದ್ದಾರೆ, ಎಲ್ಲ ಬರ್ತಾಯಿದ್ದಾರೆ, ಹೋಗಿ ನೋಡ್ಕೊಂಡು ಬರೋಣ ಬಾ, ಅಲ್ಲೂ ಹೋಗಲಿಲ್ಲ ಸೂರ್ಯ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೊರಟಿದ್ವಿ. ನೋಡಿ ಮಂಜು ಎಲ್ಲ ನಡ್ಕೊಂಡು ಹೆಂಗೆ ಬರ್ತಾಯಿದ್ದಾನೆ. ಇಲ್ಲಷ್ಟೇ ಸ್ವಲ್ಪ ನಡೆದ, ಬೇರೆ ಎಲ್ಲೂ ನಡೆದಿಲ್ಲ ಅವನು.
ಅಷ್ಟೊತ್ತಿಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ತಲುಪಿದ್ವಿ.
ಅಮ್ಮನ ನಾನೇ ಎತ್ಕೊಂಡಿದ್ನಲ್ವ, ಹಾಗೆ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಾಯಿದೆ. ನಮ್ಮಮ್ಮ ಬರೋದೇ ಕಷ್ಟ ಅಂದ್ಬಿಟ್ಟು ನಾನು ಅಮ್ಮನ ನಾನೇ ಎತ್ಕೊಂಡಿದ್ದೀನಿ. ಜನ ಏನು ಅಷ್ಟು ಇರಲಿಲ್ಲ, ಬೇಗ ಬೇಗನೆ ಬಿಟ್ಟರು. ಬಟ್ ಈ ಸುತ್ತ ಹಾಕಿಸ್ತಾರಲ್ಲ, ಅಲ್ಲೇ ಟಯರ್ಡ್ ಆಗಿಬಿಡುತ್ತೆ. ಸ್ವಲ್ಪನಾದರೂ ಬಿಟ್ಟರೆ ಸೆಂಟ್ರಲ್ಲಾದರೂ ಎಲ್ಪ್ ಆಗ್ತಿತ್ತು. ಸುತ್ತಿ ಸುತ್ತಿ ಹೋಗೋದೇ ಕಷ್ಟ. ಇಲ್ಲೇನಷ್ಟು ಸುತ್ತೋದಿರಲಿಲ್ಲ. ಬಟ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಲ್ವ, ಇಲ್ಲೇನು ಸುತ್ತೋದು ಅಷ್ಟೊಂದು ಇರಲಿಲ್ಲ. ಬಟ್ ಧರ್ಮಸ್ಥಳದಲ್ಲಿ ತುಂಬ ಸುತ್ತೋದಿತ್ತು. ಮುಂದೆ ಹೋಗ್ತಾ ಕೂಡ ಅಲ್ಲಿ ದೇವ್ರ ದರ್ಶನ ಮಾಡೋಕೆ ಅಂತ ಹೊರಟ್ವಿ. ಅಷ್ಟು ಅಲ್ಲಿ ತೋರ್ಸೋಣ ಅಂತ ನಿಮಗೂ ಕೂಡ ಹೊರಟೆ. ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿ ಆಫ್ ಮಾಡಿ ಅಂತ, ಫೋನ್ ಆಫ್ ಮಾಡಮ್ಮ ಫಸ್ಟು ಅಂತ ಬೈದ್ಬಿಟ್ರು. ಅದಕ್ಕೆ ನಾನು ಅಲ್ಲಿಂದ ನಿಲ್ಲಿಸಿದೆ. ಅವಾಗಿಂದ ನೋಡಿ ಅಮ್ಮ ಅಂತೂ ಫುಲ್ ಟಯರ್ಡು, ನಾನು ಟಯರ್ಡು, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಶರ್ಟ್ ಬಿಚ್ತಾ ಇದ್ದಾರೆ, ಒಳಗಡೆ ಬಿಚ್ಚು ಅಂತ ಹೇಳ್ತಾರೆ ಅಂದ್ಬಿಟ್ಟು. ಅವ್ರ ಫ್ರೆಂಡ್ ಬಂದು ಅಲ್ಲೇನೋ ಅರ್ಚನೆ ಮಾಡಿಸ್ತೀನಿ ಅಂತ ಅಲ್ಲೇ ಉಳ್ಕೊಂಡ್ರು. ಸರಿ, ಅವ್ರ ಫ್ಯಾಮಿಲಿಗಾಗತ್ತೆ, ನಾವು ತೊಗೊಂಡಿರಲಿಲ್ಲ ಅರ್ಚನೆ ಮಾಡೋದಕ್ಕೆ, ನಾವೇನು ಮಾಮೂಲಿ ಪೂಜೆ ತೊಗೊಂಡಿದ್ವಿ. ಇಲ್ಲಿಂದ ಹೊರಟ್ವಿ. ನೋಡಿ ಎಲ್ಲ ಶರ್ಟ್ ಬಿಚ್ತಾ ಇದ್ದಾರೆ. ಇಲ್ಲೆಲ್ಲ ನಮಸ್ಕಾರ ಮಾಡಿ ಹೊರಟ್ವಿ. ಅಮ್ಮನ ಎತ್ಕೊಂಡಿದ್ನಲ್ವ, ಶೇಕ್ ಆಗ್ತಾಯಿದೆ ವಿಡಿಯೋ. ಎಲ್ಲ ದರ್ಶನ ಮುಗಿಸಿ ಬಂದ್ವಿ. ಅಮ್ಮಗಿಲ್ಲಿ ಒಬ್ಬ ಫ್ರೆಂಡ್ ಸಿಕ್ತ, ಹೆಸ್ರೇನು ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ಹುಡುಗನೂ ಆಟ ಇಂಟ್ರೆಸ್ಟ್ ಇತ್ತು, ಆಟ ಆಡ್ಕೊಂಡಿದ್ರು. ಟಯರ್ಡ್ ಆಗೋದು ನಮ್ಗೆ ಅಷ್ಟೇ ಅಲ್ವ, ಮಕ್ಳಿಗೆ ಟಯರ್ಡ್ ಆಗತ್ತೆ. ಬಟ್ ಅವ್ರು ನಡೆಯೋದೆಲ್ಲ ಮಾಡಲ್ಲಲ್ವ, ಹಾಗಾಗಿ ಎತ್ಕೊಂಡೇ ಓಡಾಡ್ತೀವಿ. ಮೈ ನೋವಾಗತ್ತೆ ಹೊರತು ಅವ್ರಿಗೆ ಕಾಲಿಗೆಲ್ಲ ನೋವಾಗಲ್ಲ. ನೋಡಿ ಅಮ್ಮ ಫುಲ್ಲು ಖುಷಿಯಾಗಿ ಆಟ ಆಡ್ತಾಯಿದ್ಲು. ಅಂದರೆ ನಮ್ಮನೆ ಹತ್ರ ಅಕ್ಕಪಕ್ಕ ಮಕ್ಕಳು ಅಷ್ಟಿಲ್ಲ, ಹಾಗಾಗಿ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಮಂಜು ಮಾತ್ರ ಹೋಗಲಿಲ್ಲ, ಅವ್ನು ಮೊಬೈಲ್ ನೋಡಿಕೊಂಡು ನೋಡ್ತೀನಿ ಅಂತ ಅವನು ಟಯರ್ಡ್ ಆಗಿಬಿಟ್ಟಿದ್ದ.
ಹಂಗೆ ಆಟ ಆಡ್ಕೊಂಡಿದ್ವಿ. ಟೈಮ್ ಮೋಸ್ಟ್ಲಿ 6 ಗಂಟೆ ಆಗಿತ್ತು. ಅಲ್ಲೆಲ್ಲ ಸುತ್ತಾಡ್ಕೊಂಬರೋಷ್ಟೊತ್ತಿಗೆ ನಾವಿಲ್ಲಿ ಬೇಗ ಸ್ವಲ್ಪ ಮುಂಚೆನೇ ಬಂದಿದ್ವಿ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ನೋಡಿ ಇವಾಗ ಆನೆ ಕೂಡ ಬಂತು. ದೇವ್ರ ಪೂಜೆ ಮಹಾಮಂಗಳಾರತಿ ಮಾಡೋ ಟೈಮಿಗೆ ದಿನ ಬರುತ್ತೆ ಅಂತ ಅನಿಸುತ್ತೆ. ದಿನ ಬರುತ್ತೆ, ಯಾಕಂದರೆ ಅವರು ಅಲ್ಲಿ ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಆ ಥರ ಎಲ್ಲ ಆಶೀರ್ವಾದ ಮಾಡಿಸ್ತಾರೆ ಅಂದರೆ ಅಲ್ಲಿಗೆ ದಿನ ಬರುತ್ತೆ. ನೋಡಿ ಅದು ವೈಟ್ಗೆ ಹೆಂಗೆ ಬಕ್ಕೊಂಡು ಹೋಗುತ್ತೆ.